Side please, side please.
ಯಾಕಪ್ಪ ಮತ್ತೆ ಚೆಂಡ್ ಹಾಕಕ್ ಹೊಂಟಿಪ್ಪ ಚೆನ್ನಿಗರಾಯ?
ಚೆಲುವ ಚೆನ್ನಿಗರಾಯನ್ ಏನ್ ನಿಮ್ಮ ಅಪ್ಪಂದ ಹೇಳೋದು ಎಲ್ಲ ಈಶ್ವರಕ್ಕೆ ನನಗೆ ಹೋಗಾಕಂದ್ರೆ.
ಅಯ್ಯೋ ಚೆನ್ನಿಗರಾಯ, ಕಪ್ಪೆರಾಯ, ಊರ್ ತುಂಬ ಸಾಲ ಮಾಡಿ ಸಂದ ಸಂಧ್ಯಾಗ ಸಂದ ಸಂಧ್ಯಾಗ ಹಂದಿಯಂಗ ತಿರುಗ್ಯಾಡೋ ಭಿಕಾರಿ ಬಹದ್ದೂರ.
Shut your mouth. What is this nonsense you talking?
ಆ ನಿಮ್ಮ ಅವಂದ ಒಂದು ದೋತ, ನಿಮ್ಮ ಅವಂದ ಹರಕ್ ನೈಟಿ.
ಮತ್ತು ನಾ ನಿಮ್ಮ ಅಪ್ಪನ ಒಂದು ಹರಕ್ಕೆ ಚುಪ್ಪಾಟಿ ನಾನು ಏನ ನೀನು ಬಿಕಾರಿ ಬಹುದೂರ?
ಏ
ನಾ ಎಲ್ಲರೂ ಭಿಕ್ಷೆ ಬೇಡಿದ್ ನೋಡ್ರೇನ್ರಿ ಭಯ್ಯ? ನೋಡ್ರಿ, ಇನ್ನೂ ಸಾಲ ಮಾಡ್ತೀನಿ. ಯಾಕ ಗಟ್ಟಿ ಐತಿ ಏನಡ ಯಾಕೆ ಯಾಕೆ?
ಎದಿ ಎದಿ ಊರ್ ತುಂಬ ಸಾಲ ಮಾಡ್ತೈತಿ, ನಂದು ಗಟ್ಟೈತಿ ನಂದು ಗಟ್ಟೈತಿ. ನೀನು ಥೂ, ನಿನ್ನ ಜನ್ಮಕ್ಕೊಂದಿಷ್ಟು ಬೆಂಕಿ ಹಾಕಿ ನಿಂದ ಎದೆ ಮೇಲೆ ಕಲ್ಲು ಹಾಕಲಿ.
What my beautiful chest May ಕಲ್?
ಆ
ನನ್ನ ಎದಿ ಮ್ಯಾಗ ಕಲ್ ಬಿದ್ರೆ ನಾ ಸಾಯ್ತೀನಿ.
ಸಾಯಪ್ಪ, ನೀ ಬದುಕಿ ಊರು ಉದ್ಧಾರ ಆಗೋದ್ರಾಗ ಅಷ್ಟೈತಿ, ಮೂರ್ ಲೋಕ ಹಾಳಾಗೋದ್ರಾಗ ಅಷ್ಟೈತಿ.
ಮೂರು ಲೋಕ ಹಾಳಾಗಲ್ಲ, ನಿನ್ನ ಭಾಳ ಊರ ಬಟ್ಟೆ ಆಗುತ್ತ, ನೀನು ರಂಡು ಮುಂಡೆ ಹಾಕಿದಿ.
ಅಂದ್ರೆ ಏಯ್, ನಾನು ಯಾಕೆ ರಂಡು ಮುಂಡೆ ಹಾಕಿನ? ನಾ ರಂಡು ಮುಂಡೆ ಹಾಕೇನಿ, ನಾನು ತಾಳಿ ಕಟ್ಟೇನ ಜೋಕುಮಾರ.
I know I know Jokumara, ನಾನೇ ಕರ್ನಾಟಕದ ಕುವರ, ತಾಳಿಕೋಟಿಯ ಕುಬೇರ.
ಏ ಕುಂಬಾರ, ನಿನ್ನ ಬಾಯಾಗ ಮಣ್ಣು ಹಾಕ್ಲಿ. ಸೇಠ್ಜಿ ಅಂಗಡಿಯಾಗ ಉದ್ರಿ ಅರ್ಬಿ ತಗೊಂಬಂದನ್ರಿ, ನಾ ಒಂದು ತಾಸಾಗಿಲ್ಲ ನನ್ನ ಮಗ. ನಾನಾ ಕುಬೇರ ಅಂತ ಸೇಮ್ ದಿಟ್ಟು ದರಿದ್ರ ನಾರಾಯಣ ಪರಾವತಾರ.
ನಾನು ದರಿದ್ರ ನಾರಾಯಣನ ಅಪರಾವತಾರ.
ಹಾ
ಮುಚ್ಚಬಾಯ್, ಏನು ಮಾತಾಡ್ತೀಯ ನೀನು?
ಕನ್ನಡ
ಕೊರಳಾಗ ಮುತ್ತಿನ ಸರ ಕಟ್ಟು ಎಕ್ಕರ್ಚಿತ ಹೆಣ್ಣು ನೀನು.
ಇದ್ರ
ಆ ನಿನಗ ಇಷ್ಟೊಂದು ಸೊಕ್ಕಿರ್ಬೇಕಾದ್ರ ಭದ್ರವಾದ ಸೊಂಟಕ್ಕ ಬೆಳ್ಳಿ ಉಡ್ದಾರ ಕಟ್ಟು ಗಂಡಸು ನನಗೆ ಎಷ್ಟಿರ್ಬಾರ್ದು? ಬಹದ್ದೂರ್ ಗಂಡು ಕಣೆ.
ಅಯ್ಯ ಗಂಡ ಒಣ ಕಟ್ಗೆ ತುಂಡ ಬೆಳ್ಳಿ ಉಡ್ದಾರಂತ, ಬೆಳ್ಳಿ ಉಡ್ದಾರ ಎರಡು ರೂಪಾಯಿ ಕೊಟ್ಟ ಕಾಶಿದಾರ ಕಟ್ಟಬರ ಯಪ್ಪ. ಈಗ ನೀನು ಉಡ್ದಾರ ಇರ್ಲಾರ್ದ ಮುಡ್ದಾರ.
ನಾನು ಉಡ್ದಾರ ಇಲ್ಲಾರ್ದ ಮುಡ್ದಾರ, ಮತ್ತೆ ನೀನು ತಾಳಿ ಇಲ್ಲದ ಬೋಳಿ.
ಹಾ ಏನು ಬಾಯಿ ಬಂದಂಗ ಬಾಳ ಮಾತಾಡ.
ಹಕ್ಮಿ ಹಕ್ಮಿ ಜಜ್ಜು ಗುದ್ದು ಮಿಕ್ಸಾಗ ಹಾಕಿ ರುಬ್ಬು, but I love you, I love you, I hate you, I love you.
I hate you, I hate you, I hate you, I love you.
ಅನ್ಲಿಲ್ಲ ಭಯ, that's all your honour.
ನಾ ಅಂದಿಲ್ಲ ಎರಡದ ಸುಳ್ಳು.
ಅಂದಿಲ್ಲ ಅದ ಆಕೆ I love you ಅನ್ಲಿಲ್ಲ.
ಏ ಒಟ್ಟ ಅಂದಿಲ್ಲ,
ಆ ಮುತ್ತನ ಸಾಕ್ಷಿ ಅವನ್ ಟಾವಲ ಬರ್ತತಿ ಮತ್ತೆ ಅದ.
ನಾ ಅಂದಿಲ್ಲ
ಈಗ ಅಂದಿಲ್ಲ ಅಂತಂದ್ರೆ ನಾಳೆ ಅವರ ನಿನ್ನ ನೂರ ಎಂಟು ಮಾತಂತಾರ.
ಅಂತಾರ್ರಿ. ಹಾಲು ಕುಡಿದ್ರು ಅಂತಾರ, ಹೆಂಡ ಕುಡಿದ್ರು ಅಂತಾರ. ನಾಳೆ ನಾನು ಮದುವೆ ಆಗ್ಲಿಲ್ಲ ಅಂದ್ರು ಒಂದು ಮಾತಂತಾರ, ಮದುವೆ ಆಗಿಂದನೂ ಒಂದು ಮಾತಂತಾರ. ಅಯ್ಯ ನೋಡ ಎಷ್ಟು ಸುಬ್ಬಿ ಸುಕ್ಣ ಸುಬ್ಬಿ ತನ್ನ ಗಂಡನ ಕರ್ಕೊಂಡು ಹೆಂಗ ಅಡ್ಡಾಡಕತ್ತಾರ, ಕೈ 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 ಹಿಡಿದು. ಆಹಾ, ನಾವೇನ್ ಗಂಡದರಿಲ್ಲ, ನಾವು ಕರ್ಕೊಂಡು ಹೋಗ್ತೀವಿ ಅಂತ.
ಸಾಕಾಶ ಬಿದ್ದಾವ ಸೀರೆಗಿನ ಹೂವು ಮರ, ನೀವೊಬ್ಬ ಗಂಟ ಬಿದ್ದಲ್ಲಿ ಏನದು ಏನದು ಅಂತೇಳಿ.
ಗಟ್ಟಿ ಅದಾವ ಅವು.
ಅಯ್ಯಯ್ಯ ಮಾತಾಡಕ್ ಬಂದಾಳ ದಿಬ್ರದಿಂದ. ನೀ ಏನ್ ಯಾರಿಗೂ ಚಂಡ ಹಾಕಿಲ್ಲ?
ನಾ ಯಾ ನಾನು ನಾನು ಯಪ್ಪ ಎಂಥ ಮಾತು ಅದನ್ನ ಹೇಳಕತ್ತೀನಿ.
ಹಾ ನೀನ ಕನ್ನಡ ಮಾತಿದು ಯಾಕ?
ಇಡೀ ಊರ್ಗೊಳದಾಗ ನನ್ನಂತ ಒಳ್ಳೆ ಹುಡುಗಿನ ಯಾರು?
ಹೌದು ಹೌದು ಹೌದು. ಅವ ಪಾಪ ಮುನ್ಸಿಪಾಲ್ಟಿ ಹನುಮಗ ಲವ್ ಮಾಡ್ತೀನಿ ಅಂತೇಳಿ ಚಂಡ ಹಾಕಿಲ್ಲ.
ಹಂಗೆಲ್ಲ
ನಮ್ಮ ಕಸ್ತೂರಿ ಗೌಡನ ಹತ್ರ ಹತ್ತು ಸಾವಿರ ರೂಪಾಯಿ ಸಾಲ ಮನ್ನಾ ಮಾಡಿಸ್ಕೊಂಡಿಲ್ಲ.
ಅವು ತಲೆ ಕೆಟ್ಕೊಟ್ಟವ.
ಅಯ್ಯಯ್ಯ ಸುಬ್ರಾತಿ ಸುತ್ತಕ್ಕಿ ಸುಮ್ಮನೆ ನನ್ನ ಮಾತು ಕೇಳಿ ನನ್ನ ಮದುವೆ ಆಗಿಬಿಟ್ಟೆ ಅಂತಂದ್ರೆ ನಾನು ಹೊಂಟು ಬಿಡ್ತೇನಂತ.
ನೀ
ನೀನು ನನ್ನ ಹೆಂಡತಿನ
ನೀ ಹಿಂಗ ಬಾ, ನಾನು
ಮಸ್ತ್ ಆತಲ್ಲ. ಇಬ್ರು ಸೇರಿ ಗೌರ್ಮೆಂಟ್ಗೆ ಅರ್ಜಿ ಬರೆದ್ಬಿಡ್ನು, ಇವತ್ತ ಸತಿ ಸಾವ್ಕಾರ ಬಂದು ಹೋಗ್ಯಾರಂತ, ಇಬ್ಬರಿಗೆ ಒಂದೊಂದು ಸ್ಕೂಟಿ ಕೊಟ್ಟು ಬಿಡ್ತಾರಂತ. ನೀನು ಗಾಡಿ ಮಾರಿ ಬಿಡುಮಂತ, ಗಾಡಿಗೂ ಎಣ್ಣೆ ಆಗುತ್ತೆ, ಬೆಳತನಕ ಬಾಡಿಗೂ ಎಣ್ಣೆ.
ಬರೇ ಕುಡಿಯೋದು ಜಗ್ಗದ ಅದ್ರಾಗ ಇರ್ತೀರ. ನಾ ಒಟ್ಟ ಆಗೋಕಿಲ್ಲ ಅಂದೆ, ಒಟ್ಟ ಒಲ್ಲೆ.
ಹಾಂ ನಾನು ಒಲ್ಲೆ ಒಲ್ಲೆ ಏನು ದೊಡ್ಡ ತ್ರಿಪುರ ಸುಂದರಿಕಿ, ಜಗತ್ನಾಗ ಇರ್ಲಾರ್ದೆಲ್ಲ ಈಕಿ ಒಲ್ಲೆ ಐತಿ.
ನೀ ತ್ರಿಪುರ ಸುಂದ್ರ ಎಲ್ಲ ನಿಂದು ನಿನ್ನ ಕಡೆನೇ ಐತೇನೆ?
ಮನಸ್ಸು ಹೃದಯ ಏನೋ ಪಾಪ ಭಾಳ ಕೊಡ್ಬೇಕಂತೇಳಿ ಬೆಂಗಳೂರಿಗೆ ಬುಕ್ ಆದವ್ ನಿನ್ನ ಸಂಬಂಧ ಊರೊಳಗೆ ಬಂದ್ನಲ್ಲ, ನೀನು ಹೆಣ ಎತ್ತಿ
ಹಾ, ನಾನು ಅದ್ರ ಹೇಳಿದ್ದು. ಎದಕ್ಕ ಮಾತಾಡ್ತಿರೋ ಯಪ್ಪ, ಎದಕ್ಕ ಮಾತಾಡ್ತಿರೋ? ಯಾರು ಕರೆಯಲ್ಲ ನಿಮ್ಮ ಹೆಣ ಎತ್ತಿ ನಿಮಗ. ಮನ್ಯಾಗ ಕೊಳತು ಕೊಳತು ಹೊಂಟಿದ್ ನಿಮ್ದು.
ಬ್ಯಾಡ, ನಮಗೆ ಉದ್ಯೋಗನ ಬ್ಯಾಡ ಆಗೈತಿ. ಏನು ಮಾಡಾಕಿ ನೀನು?
ಏನು ನಿಮ್ನ ಯಾವ ಕರಿಬೇಕು?
ಏ
ಸುಮ್ಮನೆ ನಾವು ಗಟ್ಟಿ ಮನಸ್ಸು ಮಾಡಿ ಕರ್ದೀವಿ.
ಹೌದು, ನಿಂದು ಗಟ್ಟಿ ಐತಂತೆ ತೆರೆದೈತಿ ಅಲ್ಲ, ಕರ್ದೈತಿ ಅಂದೆ. ಏನು ಈಗಿನ ದೊಡ್ಡ ಈಕಿನೇ ಪಾಪ ಏನೋ ಇರ್ಲಿ, ಲವ್ ಮಾಡಿದ್ರೆ ಆಯ್ತು. ನೀವು ಒಟ್ಟ ಒಲ್ಲೆ ಒಲ್ಲೆ.
ಅಲ್ಲಿ ಲಾಸ್ಟ್ ನನ್ನ ನೋಡಾಕತ್ತ ನಾವು
ಹಾಂ
ಅವನ್ನ ಮದುವೆ ಆಗೈತಿ ನಾವು.
ಅವ್ನ ಮದುವೆ ಆದಂದ್ರೆ ಬೆಳತನಕ ಗಿಚ್ಚಿ ಗಿಲಿಗಿಲಿ ಯಾವತ್ತ ನಾನು ಬಿಡ್ತಾರ, ಬೆಳತನಕ ನಿನ್ನ ರುಬ್ತಾರ ಅವ್ರು.
ಹ್ಮ್ ಏ ಎದಕ್ ಹೋಗ್ತಾರ ಹೊಲಪ್ಪ, ನಾನಂತೂ ಮದುವೆ
ಸಾಲ್ ಮರ್ಲೆ ಹೊಡಿತಾರ. ನಾನು ಸಾಲಗಾರ ಹೊಸನ್ ಬಂದ ಅಂದೆ.
ಬಾ ಹೊಡಿತಾರ ಮತ್ತೆ ನೀನು ಮದುವೆ ಮಾಡ್ಕೋಬೇಕು. ನಾನು ನೀ ಮಾಡಿ ಸಾಲಕ್ಕೆಲ್ಲ ಅವ್ರನ್ನ ಬೆನ್ನ ಹತ್ತಿ ಅವ್ರನ್ನ ಬೇಡತಾನೆ ಹೆಚ್ಚಿಗೆ.
ಏನಂಗಂದ್ರ ಹ್ಮ್ ನೀವು ಒಗ್ಯಾಕ ಕುಂತಿ ಕರೆಕ್ಟ್ ಇಲ್ಲಿ ನಮ್ದು ಇಲ್ಲಿ ಹೊಯ್ಕೊಂಡು ಸತ್ಯಾನಾಶ ಆಗತ್ತೈತಿ, ಒಗಿ ಒಗಿ ಅಂತ.
ನಂಗೆ ಕರ್ಕೊಂಡು
ಮಂದಿದ ಭಾಳ ಮೂರ ಬಟ್ಟೆ ಆದ್ರೆ ನಿನ್ನ ಬೆಲೆ ಸಂತೋಷ ಕಾಣುತ್ತಲ್ಲ ನೋಡಲ್ಲ. ಅವ್ನು ನಿಮ್ಮ ಅಣ್ಣನ ಸದಕ್ ಮನಸ್ಸು ಬರುವಲ್ತ, ಒಗಿ ಒಗಿ ಅನ್ನಕತ್ತ. ನಾವು ಈಕಿನ್ ತಗೊಂಡು ಏನು ಒಗಿದು ವಯಸ್ಸಿನಾಗ ಸಿಕ್ಕಿದ್ರೆ ಜೊತೆಲಿ ಮೂರು ಮಕ್ಕಳು ಹಿಡಿತಿದ್ಲ ನನ್ನ ಕೈಯಾಗ.
ಹ್ಮ್
ಏ ನಿನ್ನ ನಾನು ಏನೋ ಪಾಪ ಲವ್ವರ್ ಸಂಬಂಧ ಎಲ್ಲರೂ ತಾಜ್ ಮಹಲ್ ಕಟ್ಸಿದ್ರು, ಗೋಲ್ ಗುಮ್ಮಟ್ ಕಟ್ಸಿದ್ರು. ನಾನು ನನ್ನ ಲವ್ವರ್ ಸಂಬಂಧ ಒಂದು ಪೈಖಾನಿ ಕಟ್ಟಿಸ್ಬೇಕಂತ ಮಾಡಿ.
ಏನ್ ಕಟ್ಟಿಸ್ಬೇಕಂದೆ ಕೇಳಿದ್ರೇನ್ರಪ್ಪ ನೀವು? ಯಾರ ಪೈಕನಿ ಕಟ್ಸಿರ?
ಯಾಕ ಏನೇನೋ ತಾಜ್ ಮಹಲ್ ಕಟ್ಸ್ತಾರ, ಗೋಲ್ ಗುಮ್ಮಟ್ ಕಟ್ಸ್ಯಾರ, ಪೈಖಾನಿ ಯಾರ ಕಟ್ಸ್ಯಾರ ಅನ್ಬೆ? ತಾವ ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಅಂತ ಹೊಯ್ಕೊಂತಾರ. ಮುಂಜಾನೆ ಕೂಡ ತಾವ ಕಂಪೌಂಡಿಗೆ ಜಿಪ್ ತೆಗೆದು ನಿಂತ ಬಿಟ್ರ ಅವ್ರು. ನಾನು ಹೇಳಕ್ ಬಂದಾಳ ಆಕಿ ಸುಬ್ನಾತಿ ಸುಬ್ಬಕ್ಕ, ತಮ್ಮ ತಾಟ್ನಾಗ ಕಾತ್ತಿ ಸತ್ತಿ ಬಿದ್ದು ಹೊಳ್ಳಾಡ್ದಿರ್ತತಿ.
ಅದು ನಿಜ.
ಮಂದಿ ನೊಣ ನೋಡ್ಕೊಸಿಂದ ಐದು ನೋಡ್ರಿ ಅಲ್ಲಿ ಬಿದ್ದತ್ತ ನಾವು.
ಹಾ,
ಹ್ಞೂ ತಮ್ಮ ಬಾಯಿ ನಾರ್ತತಿ, ಮುಂದೆ ಕುಂತವ್ರದ್ದು ಉಳ್ಳಾಗಡ್ಡಿ ತಿಂದವ್ರಗತ್ಲೆ ಮಾರಿ ಕಿವಿಚೆ. ನೀವು ಅಲ್ಲಿ ಅಂದ್ರೆ ನಿಮ್ಮ ಅವ್ವ ನೋಡ್ತಾ ಬಿಡ, ನೀ ಏನ್ ದೊಡ್ಡ ಇದು ಏನ್ ಯಾರ್ದು ಇಲ್ಲಾರ್ದಕ್ಕೆ ದೊಡ್ಡಕ್ಕಿದ ಐತಿ.
ಎಲ್ಲ ಐತಿ ಏನದ ಅದನ್ನ ಹೇಳಿ ಹೊಯ್ಕೋ ಮೊದಲ.
ಮನಸ್ಸು ಹೃದಯ ಹೇಳ್ತೀನಿ ತಡಿ, ನೀ ಯಾಕೆ ಅವಸರ ಮಾಡ್ತಿದ್ದಿ?
ಹಂಗನ
ಏನೋ ಪಾಪ ಇರ್ಲಿ ನಮ್ಮ ಹುಡುಗಿ ಅಂತೇಳಿ ಮಾಡಿದ್ದೆ, ಏನಾಗಲ್ಲ ಹಿಂಗ ಜಂಗ್ ಹಾಕಿ ನಿನ್ನ ಕೊಳತು ನಾರ್ಲಿ.
ಏನದು? ಯಾವ್ದ ಕೊಳಿಲಿ?
ಹಾ ಗೊತ್ತಾಯ್ತು ನೋಡು ಅವ್ರಿಗೆ, ಎರಡನೇ ಸಲ ಗೊತ್ತಾಗ್ಬಿಡ್ತಾವ ಅವ್ರಿಗೆ.
ಹಾ ಕೊಳಿಲಿ ಜಂಗ್ ಹಾಕ್ಲಿ ಸತ್ಯಾನಾಶ ಆಗ್ಲಿ ನಮ್ದಾಗುತ್ತ. ನೀ ಹೋಗಿ ನಡಿಯಪ್ಪ.
ಆಮೇಲೆ ಹೋದ್ಮ್ಯಾಗ ಅಯ್ಯೋ ನಂಗೆ ಸಿಗ್ಲಿಲ್ಲ ನೋಡಿ, ನಂಗೆ ಸಿಗ್ಲಿಲ್ಲ ನೋಡಿ ಅನ್ಬೇಡ.
ನಾ ಅಂತವೆಲ್ಲ ಇಲ್ಲ ಒಟ್ಟವಲ್ ನಡಿನ ಹೋಗಂದೆ
ಒಟ್ಟ ಒಲ್ಲೆ ಒಲ್ಲೆ ಹೋಗ್ತೀನಿ ತಗೋದ. ಹೋಗೋದಕ್ಕಿಂತ ಮುಂಚೆ ನಮ್ಮ ಸ್ನೇಹಿತರಿಗೆ ಒಂದು ಮಾತು ಹೇಳೋಗ್ತೀನಿ.
ಹೇಳಿ ಹೋಗ.
ಹೇಳ ಬೇಡ ಭಯ ಹೇಳ ನೋಡ್ರಿ, ಒಂದು ಹುಡುಗಿ ಕೈ ಕೊಟ್ಲು ಅಂತೇಳಿ ಜೀವನದಾಗ ಜಿಗುಪ್ಸೆಗೊಂಡು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ಬೇಡ್ರಪ್ಪ. ಯಾಕಂದ್ರೆ ಒಂದು ಹುಡುಗಿಗೆ ಮತ್ತೊಬ್ಬ ಹುಡುಗ ಯಾವ ಸಿಕ್ಕ ಸಿಗುತ್ತಾನ, ಆದ್ರ ಒಬ್ಬ ತಾಯಿಗೆ ಮತ್ತೊಬ್ಬ ಮಗ ಯಾವ ಕಾಲಕ್ಕೂ ಸಿಗಂಗಿಲ್ಲ. ನಿನ್ನ ಕಾಲು ಬೀಳ್ತೀನಿ ಒಂದು ಆರು ತಿಂಗಳ ಮಾಡ.
ಹೊಡಿಯಪ್ಪ, ಹರಿಹರಿ ಹರಿಹರಿ ಚಪ್ಪಲಿ ಹೊಡ್ಯಾಕತ್ತಿದ್ದೆ ಹೊಡಿ. ಹಂಗ ಹೇಳಿದ್ಲಂತ. ಓಯ್ ಒಂದು ಮಾತು ಹೇಳ, ಗಂಡಸರ ಹೆಂಗ ಬಗ್ಗಸ್ಬೇಕು ಅನ್ನೋದು ನಮ್ಮಂತ ಹೆಣ್ಮಕ್ಳಿಗೆ ಗೊತ್ತು.
ಏನು ಎರಡು ಹೇಳು? ಹಾ ಸೆಕೆ ಬೇಡ ಭಾಳ. ನಾವು ಸಮಯ ಬಂದಾಗ ಬಗ್ಗುದು ಗೊತ್ತೈತಿ, ಹಿಡ್ತಾ ಹಿಡಿದು
ನಮ್ಮ ಜನ್ಮಂದಾಗ ಗೊತ್ತಿಲ್ಲದ ಬಗ್ಗಿದ್ದು ತಾಳಿಕೋಟಿ ಮಂದ
ಒಟ್ಟ ಒಲ್ಲೆ ಒಲ್ಲೆ. ನೀ ಬಗ್ಗುದು ಬೇಡ, ನಾವು ಬಗ್ಸುದು ಬೇಡ, ಯಾಕೆ ಬೇಕು, ಹಾಳಾಗಿ ಹೋಗು. ಹಿಂಗ ನಿನ್ ಕೊಳತು ನಾ.
ಸತ್ಯನಾಶ ಹೋಗ್.
एक ऐसी लड़की थी जिसे मैं प्यार करता था,
ಕ್ಯಾ ಹುವಾ? ಯಾರಂದ್ರು ನಿಮ್ಗೆ ಮಾಡಂತ?
जीता था जिसके लिए, जिसके लिए मरता था।
इसके लिए
एक ऐसी लड़की थी जिसे मैं प्यार करता था।
एक ऐसी लड़का था जिसे मैं प्यार करता था. ಹೆಣ ಎತ್ಲಿಗೆ ಒಂದ ಗಂಟೆ ಬಿದ್ದು ಬಿಟ್ಟೈತ್ರಿ. ಮದ್ವಿ ಮಾಡ್ಕೊಂತೀನಿ ಮದ್ವಿ ಮಾಡ್ಕೊಂತೀನಿ ಅಂತಂದು ಅಲ್ಲ ಹೋಗಂತ ಹೇಳಿದ ನಾ ಹೋಗೇ ಬಿಡುತ್ತಲ್ಲ ಇದ್ರ ಬಾಯಾಗ ಮಣ್ಣು ಹಾಕಲಿ. ಅಯ್ಯೋ ಯಾರು ಯಾಕೆ ಕರೀಲಿ ತಡ್ಕೋ, ನಾನು ನನಗೆ ಗೊತ್ತೈತಿ, ನಿಂದ ನಿನಗೆ ಗೊತ್ತೈತಲ್ಲ. ನೀ ಏನೋ ತಣ್ಣ ಮನೆ ಬೆಚ್ಚಗದಿಯಪ್ಪ, ನಮ್ಮ ಮನೆ ಮೂರು ಮೂರು ಕೌದಿ ಹೇಳಕ್ ಹೋಗ ನನ್ನ ಸಂಸ ನನಗೆ ಗೊತ್ತೈತಿ. ಅಲ್ಲ ನಾನು ಯಾರು ಮದುವೆ ಮಾಡ್ಕೋಬೇಕ್ರಿ? ಇದು ನೋಡಿದ್ರ ಊರ್ ತುಂಬ ಸಾಲ ಮಾಡೋದು, ಅದು ನೋಡಿದ್ರ ಗೌಡ್ರ ಮನೆ ಚಾಕ್ರಿ ಮಾಡೋದು, ಅದು ಗೌಡ ನೋಡಿಯ ಮುದೋಡಿ ಬೇಡ ಏನ್ರಿ ಯಾಕೆ ತಡ್ರಿ. ಗೌಡನ ನೀನ ಕರ್ಕೊಂಡು ಹೋಗಿ ಗೌಡನ್ನ.
ಚಿನ್ನ! I love you.